ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ಪ್ರಥಮ ಭಾಷೆ ಪಠ್ಯಪುಸ್ತಕದ ಕನ್ನಡ ಈ ಪುಸ್ತಕದಲ್ಲಿರುವಂತಹ ಜನಪದ ಸಾಹಿತ್ಯಕ್ಕೆ ಸೇರಿರುವಂತಹ ಹಲಗಲಿ ಬೇಡರು ಎಂಬ ಪದ್ಯ ಭಾಗವನ್ನು ನಾವು ನೋಡೋಣ. ಹಲಗಲಿ ಬೇಡರು ಪದ್ಯಕ್ಕೆ ನಾವು ಹೋಗೋದಕ್ಕಿಂತ ಮೊದಲು ಜನಪದ ಸಾಹಿತ್ಯ, ಆ ಜನಪದ ಸಾಹಿತ್ಯದಲ್ಲಿ ಲಾವಣಿ, ಲಾವಣಿ ಅಂತಂದರೆ ಏನು ಎಂಬುದನ್ನು ಒಂದಷ್ಟು ತಿಳ್ಕೊಂಡು ಮುಂದಕ್ಕೆ ಹೋಗೋಣ. ಇದು ಜನಪದ ಸಾಹಿತ್ಯಕ್ಕೆ ಸೇರಿರುವಂತಹ ಒಂದು ಪದ್ಯ ಭಾಗ. ಜನಪದ ಅಂತಂದರೆ ಇದಕ್ಕೆ ಯಾವುದೇ ರೀತಿಯ ಲಿಖಿತ ರೂಪವಾದಂತಹ ಸಾಹಿತ್ಯವನ್ನು ನಾವು ಕಾಣುವುದಿಲ್ಲ. ಇದು ಮೌಖಿಕವಾಗಿ ಬಂದಿರುವಂತಹ ಸಾಹಿತ್ಯ. ಅಂದರೆ ಪರಂಪರಾನುಗತವಾಗಿ ಒಬ್ಬರ ಬಾಯಿಯಿಂದ ಇನ್ನೊಬ್ಬರ ಬಾಯಿಗೆ ಅದು ಹಾಗೆ ಹಸ್ತಾಂತರ ಹಾಕ್ಕೊಂಡು ಈ ಸಾಹಿತ್ಯ ಅನ್ನೋದು ಉಳ್ಕೊಂಡು ಹಾಗೆ ಬಂದಿದೆ. ಈ ರೀತಿ ಬಂದಿರುವಂತಹ ಸಾಹಿತ್ಯವನ್ನು ಜನಪದ ಸಾಹಿತ್ಯ ಅಂತ ಹೇಳಿ ನಾವು ಕರಿತೀವಿ. ಇದರಲ್ಲಿ ಅನೇಕ ರೀತಿಯ ಪ್ರಕಾರಗಳನ್ನು ನಾವು ಗಮನಿಸ್ತೀವಿ. ಜನಪದ ಕಥೆಗಳು, ಜನಪದ ಗೀತೆಗಳು, ಜನಪದ ಒಗಟುಗಳು, ಜನಪದ ಗಾದೆಗಳು, ಹಾಗೆ ಈ ಜನಪದ ಸಾಹಿತ್ಯದಲ್ಲಿ ಲಾವಣಿಗಳು ಅನ್ನೋದು ಕೂಡ ಒಂದು ರೀತಿಯಾಗಿರುವಂಥದ್ದು, ಒಂದು ಪ್ರಕಾರ. ಲಾವಣಿಯನ್ನು ನಾವು ವೀರಗೀತೆಗಳಂತಲೂ ಕೂಡ ಕರಿತೀವಿ. ಯಾಕೆ ಇದನ್ನು ವೀರಗೀತೆ ಅಂತ ಕರಿತೀವಿ ಅಂದರೆ, ಇವು ಈ ಎಲ್ಲ ಲಾವಣಿಗಳು ವೀರತ್ವವನ್ನು ತೋರುವಂತಹ ಹಾಗೂ ಸಾಹಸಮಯವಾಗಿರುವಂತಹ ವಸ್ತುವನ್ನು ಇಟ್ಕೊಂಡು ಈ ಲಾವಣಿಯನ್ನು ರಚನೆ ಮಾಡಿರ್ತಾರೆ. ಇದು ಐತಿಹಾಸಿಕ ಮತ್ತು ಚಾರಿತ್ರಿಕ ಹಿನ್ನೆಲೆ ಇರುವುದರಿಂದ ಇವುಗಳನ್ನು ನಾವು ವೀರಗೀತೆಗಳು ಅಂಥೇಳಿ ನಾವು ಕರಿತೀವಿ. ಇದು ಲಾವಣಿಗೆ ಸಂಬಂಧಪಟ್ಟಿರುವಂಥದ್ದು. ಈ ಲಾವಣಿಯನ್ನು ಯಾಕೆ ಇಲ್ಲಿ ನಮಗೆ ಕೊಟ್ಟರು, ಇದರ ಒಂದು ಪೂರ್ವ ಕಥೆಯನ್ನು ನಾವು ನೋಡೋದಾದರೆ, ಹಲಗಲಿ ಬೇಡರು ಅನ್ನೋ ಒಂದು ಪದ್ಯ ಭಾಗದ ಒಂದು ಹಿನ್ನೆಲೆಯನ್ನು ನಾವು ಗಮನಿಸುವುದಾದರೆ, ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಭಾರತದಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅನ್ನೋದು ನಡೀತದೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಭಾರತೀಯರು ಮತ್ತು ಬ್ರಿಟಿಷರ ನಡುವೆ ನಡೆದಂಥ ಒಂದು ಇದು ಯುದ್ಧ. ಈ ಸಂಗ್ರಾಮ ಆದ ನಂತರ ಕುಂಪಣಿ ಸರ್ಕಾರ ಅನ್ನೋದು, ಕುಂಪಣಿ ಸರ್ಕಾರ ಅಂದರೆ ಇಲ್ಲಿ ಬ್ರಿಟಿಷರು ಭಾರತದ ಮೇಲೆ ಬಲಾತ್ಕಾರವಾಗಿ ಒಂದು ಕಾಯ್ದೆಯನ್ನು ಜಾರಿ ಮಾಡ್ತಾರೆ. ಏನು ಆ ಕಾಯ್ದೆ ಅಂತಂದರೆ, ನಿಶಸ್ತ್ರೀಕರಣ ಎಂಬ ಒಂದು ಹುಕುಮ ಅಥವಾ ಒಂದು ಕಾಯ್ದೆಯನ್ನು ಜಾರಿ ಮಾಡ್ತಾರೆ. ಏನಪ್ಪ ಇದರ ಅರ್ಥ ನಿಶಸ್ತ್ರೀಕರಣ ಅಂದರೆ? ಅಂದರೆ ಬ್ರಿಟಿಷರ ಅನುಮತಿ ಇಲ್ಲದೆ ಯಾರು ಕೂಡ ಶಸ್ತ್ರಾಸ್ತ್ರಗಳನ್ನು ಬಳಸುವಂತೆ ಇರಲಿಲ್ಲ. ಅವರ ಅನುಮತಿ ಇಲ್ಲದೆ ಶಸ್ತ್ರಾಸ್ತ್ರವನ್ನು ಬಳಸುವಂಥದ್ದು ಅಪರಾಧ. ಹಾಗಾಗಿ ಒಂದು ಅವರ ಬಳಿ ಅನುಮತಿಯನ್ನು ಪಡೆದುಕೊಳ್ಳಬೇಕು, ಇಲ್ಲವಾದಲ್ಲಿ ನಮ್ಮ ಬಳಿ ಇರುವಂಥ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಅವರಿಗೆ ಒಪ್ಪಿಸಬೇಕಾಗಿತ್ತು. ಈ ಒಂದು ನಿಯಮ ಇದಾಗಿತ್ತು. ಇದನ್ನು ಭಾರತಾದ್ಯಂತ ಕೆಲವೊಂದು ಕಡೆ ವಿರೋಧ ಮಾಡ್ತಾರೆ, ಶಸ್ತ್ರಾಸ್ತ್ರಗಳನ್ನು ಒಪ್ ಅವರಿಗೆ ನೀಡುವುದಕ್ಕೆ ಒಪ್ಪೋದಿಲ್ಲ. ಆಗ ಈ ಬೇಡರಲ್ಲಿ ಆ ಬೇಡರು ವಾಸ ಮಾಡ್ತಂಥ ಒಂದು ಊರು ಹಲಗಲಿ ಅಂತೇಳಿ. ಈ ಹಲಗಲಿ ನಮ್ಮ ಕರ್ನಾಟಕದಲ್ಲಿರುವಂತಹ ಬಾಗಲಕೋಟೆ ಜಿಲ್ಲೆಯ ಮುಧೋಳ ಸಂಸ್ಥಾನದಲ್ಲಿರುವಂತಹ ಒಂದು ಸಣ್ಣ ಹಳ್ಳಿ. ಅಲ್ಲಿ ಬೇಡರು, ಆ ಬೇಡರಲ್ಲಿ ನಾಲ್ಕು ಜನ ಪ್ರಮುಖರು. ಅವರಲ್ಲಿ ಬಾಲ, ಹನುಮ, ರಾಮ, ಜಡಗ ಈ ನಾಲ್ಕು ಜನ ಒಂದಾಗ್ಬಿಟ್ಟು ಏನು ಹೇಳ್ತಾರಪ್ಪ ಅಂದರೆ, ಇಡೀ ಊರು ಹಲಗಲಿ ಗ್ರಾಮಕ್ಕೆ ಒಂದು ಸಂದೇಶವನ್ನು ಕೊಡ್ತಾರೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಇರೋಣ, ನಾವು ಯಾವುದೇ ಕಾರಣಕ್ಕೂ ಅವರಿಗೆ ನಾವು ಶಸ್ತ್ರಾಸ್ತ್ರಗಳನ್ನ ಒಪ್ಪಿಸುವುದು ಬೇಡ ಅಂತ ಹೇಳಿ ಅವರು ಅದನ್ನು ಕೊಡೋದಕ್ಕೆ ಒಪ್ಪೋದಿಲ್ಲ. ಆಗ ಬ್ರಿಟಿಷ್ ಅಧಿಕಾರಿ ಒಬ್ಬ ಬಂದು ಇವ್ರ ಹತ್ರ ಕೇಳ್ತಾ ಕೇಳಿದಾಗ ಆ ನಾಲ್ಕು ಜನ ಸೇರ್ಕೊಂಡವನನ್ನು ಕೊಲೆ ಮಾಡಿಬಿಡ್ತಾರೆ. ಇದನ್ನು ತಿಳಿದಂತಹ ಬ್ರಿಟಿಷ್ ಮೇಲಾಧಿಕಾರಿ ಇನ್ನೊಂದಷ್ಟು ದಂಡನ್ನು ಕಳಿಸಿ ಹಲಗಲಿ ಬೇಡರನ್ನು ಹೇಗೆ ಕ್ರೂರವಾಗಿ ಅಮಾನವೀಯವಾಗಿ ಅವರನ್ನು ಕೊಲ್ತಾನೆ ಎಂಬುದನ್ನು ಚಿತ್ರಿಸುವಂತಹ ಒಂದು ಗೀತೆ ಈ ಲಾವಣಿ ಹಲಗಲಿ ಬೇಡರು. ಈ ಹಲಗಲಿ ಬೇಡರು ಅನ್ನೋದರಲ್ಲಿ ಅವರಲ್ಲಿ ಎಂತಹ ಬೇಡರಾಗಿದ್ದರೂ ಕೂಡ ತಮ್ಮಲ್ಲಿ ಎಂತಹ ದೇಶಪ್ರೇಮ ಇತ್ತು, ದೇಶಕ್ಕಾಗಿ ತಮ್ಮ ಪ್ರಾಣಗಳನ್ನೇ ತ್ಯಾಗ ಯಾವ ಯಾವ ರೀತಿ ಮಾಡಿದರು ಎಂಬುದನ್ನು ಈ ಲಾವಣಿ ನಮಗೆ ತಿಳಿಸ್ತದೆ. ಬನ್ನಿ ಪದ್ಯಕ್ಕೆ ಹೋಗೋಣ. ಹೊತ್ತು ಬಂದಿತು ಮತ್ತ ನೋಡಿರಿ ಕತ್ತಿ ಹಿಡಿಯುವ ಜನಕ, ಸಿಟ್ಟಿನ ಮಂದಿ ಹಲಗಲಿ ಬಂಟರು ಮುಟ್ಟಲಿಲ್ಲೋ ದಡಕ. ಇಲ್ಲಿ ಲಾವಣಿಕಾರ ಈ ಲಾವಣಿಯ ಪ್ರಾರಂಭದಲ್ಲಿಯೇ ಅವರು ಯಾವ ರೀತಿ ಸೋಲನ್ನು ಅನುಭವಿಸಿದರು, ಜಯವನ್ನು ಸಾಧಿಸೋದಕ್ಕೆ ಆಗಲಿಲ್ಲ ಎಂಬುದನ್ನು ಇಲ್ಲಿ ಹೇಳ್ತಾರೆ. ಹೊತ್ತು ಬಂದಿತು ಮತ್ತ ನೋಡಿರಿ ಕತ್ತಿ ಹಿಡಿಯುವ ಜನಕ. ಈ ಹಿಂದೆ ಬ್ರಿಟಿಷರ ವಿರುದ್ಧ ಸಾಕಷ್ಟು ಸಲ ಹೋರಾಟ ಮಾಡಿದ್ದಾರೆ, ಈಗ ಮತ್ತೆ ಸಮಯ ಬಂದಿದೆ. ಹೊತ್ತು ಅಂದರೆ ಕಾಲ, ಸಮಯ. ಮತ್ತೆ ಹೊತ್ತು ಅಥವಾ ಸಮಯ ಅನ್ನೋದು ಬಂದಿದೆ. ಏನಕ್ಕೆ? ಕತ್ತಿ ಹಿಡಿಯೋದಕ್ಕೆ. ನೋಡ್ರಿ, ಮತ್ತೆ ಕತ್ತಿ ಹಿಡಿಯೋದಕ್ಕೆ ಒಂದು ಸಮಯ, ಒಳ್ಳೆಯ ಅವಕಾಶ ಬಂದಿದೆ. ಯಾರಿಗೆ? ನಮಗೆ ಜನಕ, ನಮ್ಮಂದರೆ ನಮ್ಮೆಲ್ಲರಿಗೂ ಕೂಡ. ಸಿಟ್ಟಿನ ಮಂದಿ ಹಲಗಲಿ ಬಂಟರು. ಆ ಸಿಟ್ಟನ್ನು ಇರು ಇಟ್ಕೊಂಡಿರುವಂತಹ, ಆ ಆವೇಶವನ್ನು ಇಟ್ಕೊಂಡಿರುವಂತಹ ಹಲಗಲಿ ಬಂಟರು ಕತ್ತಿ ಏನೋ ಹಿಡಿತಾರೆ, ಆದರೆ ಅವರು ಕೊನೆಗೆ ಮುಟ್ಟಲಿಲ್ಲ ದಡಕ್ಕೆ. ಅಂದರೆ ಈ ಒಂದು ಸಂಗ್ರಾಮದಲ್ಲಿ ಹಲಗಲಿ ಬೇಡರು ಜಯವನ್ನು ಸಾಧಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಆ ದಡವನ್ನು, ಆ ಗೆಲುವಿನ ದಡ ದಡವೆಂಬ ಗೆಲುವನ್ನು ಸಾಧಿಸೋದಕ್ಕೆ ಅವರು ಸಾಧ್ಯ ಆಗಲಿಲ್ಲ. ವಿಲಾತಿಯಿಂದ ಹುಕುಮ ಕಳಿಸಿತ್ತು ಕುಂಪಣಿ ಸರ್ಕಾರ, ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ. ವಿಲಾತಿ ಅಂತಂದರೆ ವಿದೇಶ ಅಂದರೆ ಬ್ರಿಟಿಷರು, ಕುಂಪಣಿ ಸರ್ಕಾರ ಇಂಗ್ಲೆಂಡ್ನಿಂದನೇ ಒಂದು ಹುಕುಮ ಕಳಿಸ್ತಾರೆ. ಹುಕುಮ ಅಂತಂದರೆ ಆದೇಶ. ಆ ಆದೇಶ ಏನಾಗುತ್ತಪ್ಪ ಕುಂಪಣಿ ಸರ್ಕಾರದಿಂದ ಬಂದಿರುವಂಥದ್ದು ಅಂದರೆ, ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳರೆ ಹತಾರ, ಯಾರನ್ನು ಕೂಡ ಬಿಡಬೇಡಿ, ಎಲ್ಲರೂ ಕೂಡ ಜೋರು ಮಾಡಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಆದರೂ ಸರಿ, ದೌರ್ಜನ್ಯ ಮಾಡಿ ಆದರೂ ಸರಿ, ಅವರು ಕೊಡದೇ ಇದ್ದರೆ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅವ್ರ ಹತ್ರ ಇರುವಂಥ ಹಥಾರಗಳು, ಹಥಾರ ಅಂದರೆ ಆಯುಧಗಳು, ಶಸ್ತ್ರಾಸ್ತ್ರಗಳು, ಅವುಗಳನ್ನು ಕಸಿದುಕೊಳ್ಳಿರಿ ಅಂತೇಳಿ ಒಂದು ಹುಕುಮವನ್ನು ಕಳಿಸ್ತಾರೆ. ಆಗ ಹಲಗರಹಳ್ಳಿ ಮುಧೋಳ ಹತ್ತರ ಮೆರೆಯಿತು ಸುತ್ತಮುತ್ತ. ಈ ಆದೇಶ ಕೊಟ್ಟಿದ ತಕ್ಷಣ ಈ ಹಲಗಲಿ ಬೇಡ, ಹಲಗಲಿ ಗ್ರಾಮ ಏನಿದೆ, ಹಲಗರಹಳ್ಳಿ ಅನ್ನೋದು, ಅದರ ಸುತ್ತಲೂ ಕೂಡ ಜನ ಸುತ್ತುವರೆದು ಬಿಡ್ತಾರೆ. ಮೆರೆಯಿತು, ಅಲ್ಲಿ ಜನ ಬರ್ತಾರೆ, ಬ್ರಿಟಿಷರು ಕುಂಪಣಿ ಸರ್ಕಾರದವರು ಬರ್ತಾರೆ. ಆಗ ಪೂಜೇರಿ ಹನುಮ ಬ್ಯಾಡರ ಬಾಲ ಜಡಗರಾಮ ಮಸಲತ್ತ ಕಯ್ಯಾನ ಹತಾರ ಹೋ ಕೊಡಬಾರದು ನಾವು ನಾಲ್ಕು ಮಂದಿ ಜತ್ತ. ಈ ಪೂಜೇರಿ ಹನುಮ, ಬ್ಯಾಡರ ಬಾಲ, ಜಡಗ ಮತ್ತು ರಾಮ ಇವರು ನಾಲ್ಕು ಜನ ಸೇರಿಕೊಂಡು ಏನೋ ಮಸಲತ್ತು ಮಾಡ್ತಾ ಇದ್ದಾರೆ ಬ್ರಿಟಿಷರು, ಏನೋ ಪಿತೂರಿಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವರಲ್ಲಿ ಇವರೇ ಮಾತಾಡಿಕೊಂಡು ಕಯಾನ ಹತಾರ, ನಮ್ಮ ಕೈಯಲ್ಲಿರುವಂತಹ ಒಂದು ಶಸ್ತ್ರಾಸ್ತ್ರಗಳು ಏನಾದರೂ ಹೋದರೆ ನಾವು ಯಾವುದೇ ಕಾರಣಕ್ಕೆ ಅವುಗಳನ್ನು ಕೊಡಬಾರ್ದು, ನಮ್ಮ ಪ್ರಾಣಕ್ಕೆ ಕಂಟಕ ಆಗತ್ತೆ. ನಾವು ನಾಲ್ಕು ಮಂದಿ ಜತ್ತ ಜೊತೆಯೊಳಗೆ ನಾವು ನಾಲ್ಕು ಜನ ಇದ್ಕೊಂಡು ಇಡೀ ಹಲಗಲಿ ಗ್ರಾಮವನ್ನು ನಾವು ಎಲ್ಲರನ್ನು ಒಗ್ಗಟ್ಟನ್ನಾಗಿ ಮಾಡಿಕೊಂಡು ನಾವೆಲ್ಲರೂ ಒಂದಾಗಿದ್ದು ಆ ಬ್ರಿಟಿಷರಿಗೆ ನಾವು ಶಸ್ತ್ರಾಸ್ತ್ರಗಳನ್ನು ಕೊಡಬಾರದು ಅಂಥೇಳಿ ನಾಲ್ಕು ಜನ ಒಂದಾಗ್ತಾರೆ. ಹತಾರ ಹೋದಿಂದ ಬಾರದು ಜೀವ, ಸತ್ತು ಹೋಗುದ ಗೊತ್ತ ಜೀವ. ನೋಡಿ ಹೇಗೆ ಅಂತಂದರೆ, ನಾವೇನಾದರೂ ಒಂದು ವೇಳೆ ಆ ಹತಾರಗಳನ್ನು ಶಸ್ತ್ರಾಸ್ತ್ರಗಳನ್ನು ನಾವೇನಾದರೂ ಒಪ್ಪಿಸ್ಬಿಟ್ಟಿದ್ದೆ ಆದರೆ ಬ್ರಿಟಿಷರಿಗೆ ನಮ್ಮ ಜೀವ ಮತ್ತೆ ಬರುವುದಿಲ್ಲ, ಸತ್ ನಮ್ಮ ಜೀವಕ್ಕೆ ಕಂಟಕ ಆಗತ್ತೆ, ಜೀವ ಸತ್ತು ಹೋಗೋದು ಗೊತ್ತಾ. ಹಾಗಾಗಿ ನಾವು ನಾಲ್ಕು ಜನ ಒಂದಾಗಿದ್ಕೊಂಡು ಇಡೀ ಗ್ರಾಮದಲ್ಲಿರುವಂಥ ಯಾರೂ ಕೂಡ ಬೇಡರೆಲ್ಲರೂ ಕೂಡ ಅವರಿಗೆ ಶಸ್ತ್ರಾಸ್ತ್ರಗಳನ್ನ ಕೊಡಬಾರ್ದು ಅಂಥೇಳಿ ನಾಲ್ಕು ಜನ ಮಾತನಾಡ್ಕೊತಾರೆ. ಹೊಡೀರಿ ಜಗಳ ಕೂಡಿ ತೀರ್ತೇವೋ ಕುಮುಕಿ ನಮ್ಮದ್ಯಾವತ್ತ. ಒಳಗಿಂದೊಳಗ ವಚನ ಕೊಟ್ಟರೋ ಬ್ಯಾಡರೆಲ್ಲ ಕಲ್ತ. ಬೇಕಾದರೆ ಅವ್ರ ವಿರುದ್ಧ ನಾವು ಜಗಳ ಮಾಡೋಣ, ಯುದ್ಧ ಮಾಡೋಣ, ಅದು ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಶಸ್ತ್ರಾಸ್ತ್ರವನ್ನು ಕೊಡಬಾರ್ದು. ಜಗಳ ಕೂಡಿ ತೀರ್ತೇವೋ ಕುಮುಕಿ, ನಾವೆಲ್ಲರೂ ಕೂಡ ಕೂಡಿ ಜಗಳ ಆಡೋಣ, ಕುಮುಕಿ ನಮ್ಮದು ಯಾವತ್ತ, ನಮ್ಮ ನಾವು ಯಾವತ್ತೂ ಕೂಡ ಬೇರೆ ಆಗೋದು ಬೇಡ, ಎಲ್ಲರೂ ಒಟ್ಟಾಗಿದ್ದುಕೊಂಡು ಅವರ ವಿರುದ್ಧ ಹೋರಾಟ ಮಾಡೋಣ. ಹೀಗೆ ಎಲ್ಲರೂ ಮಾತಾಡ್ಕೊತ ಒಳಗಿಂದೊಳಗ ವಚನ ಕೊಟ್ಟರು ಬ್ಯಾಡ್ರೆಲ್ಲ ಕಲ್ತ. ಒಳಗಿಂದೊಳಗೆ ಎಲ್ಲರಿಗೂ ಒಬ್ರಿಗೊಬ್ರಿಗೊಬ್ರಿಗೊಬ್ರು ಮಾತುಗಳನ್ನು ಹಂಚ್ಕೊಳ್ತಾರೆ, ಭಾಷೆಯನ್ನು ಕೊಡ್ತಾರೆ. ನಾವು ಯಾರು ಕೂಡ ಶಸ್ತ್ರಾಸ್ತ್ರಗಳನ್ನ ಒಪ್ಪಿಸೋದು ಬೇಡ ಅಂಥೇಳಿ ಎಲ್ಲರೂ ಕೂಡ ಕಲ್ತು ಕಲಿತು ಒಂದಾಗ್ತಾರೆ.
ಹೀಗೆ ಕಾರಕೂನನ ಕಪಾಳಕ ಬಡಿದರ ಸಿಪಾಯಿ ನೆಲಕ ಬಿತ್ತ. ಆ ಕಾರಕೂನ ಅನ್ನೋ ಒಬ್ಬ ವ್ಯಕ್ತಿ, ಬ್ರಿಟಿಷ್ ಅಧಿಕಾರಿ ಬಂದು ಇವರಿಗೆ ಇವ್ರ ಹತ್ರ ಶಸ್ತ್ರಾಸ್ತ್ರನ ಕೇಳ್ದಾಗ ಕೇಳೋದಕ್ಕೆ ಬಂದಾಗ ಅವನ ಕಪಾಳಕ್ಕೆ ಒಂದು ಬಿಡ್ತಾನೆ ಬ್ರಿಟಿಷನ ಅಧಿಕಾರಿ. ಏನಾಗುತ್ತೆ ನೋಡಿ, ಕುಂಪಣಿ ಸರ್ಕಾರದ ವಿರುದ್ಧವೇ ಇವರು ಹೋಗ್ತಾ ಇದ್ದಾರೆ. ಆ ಕಪಾಳ, ಆ ಕಾರಕೂನನ ಕಪಾಳಕ್ಕೆ ಬಿ ಬಡಿದಾಗ ಆ ಸಿಪಾಯಿ ಏನು ಮಾಡ್ತಾನೆ, ನೆಲಕ್ಕೆ ಬಿತ್ತಾನೆ. ನೆಲಕ್ಕೆ ಬೀಳ್ತಾನೆ ಅಂದರೆ ಅವನಲ್ಲಿ ತೀರ್ಕೊಂಡ್ಬಿಡ್ತಾನೆ. ಆಗಿಂದಾಗ ದುಃಖದ ಸುದ್ದಿ ಸಾಹೇಬಾಗ ಹೋಯ್ತ. ಆ ಕಾರಕೂನ ಸತ್ತೋಗಿರುವಂಥ ವಿಷಯ ಆಗಿಂದಾಗಲೇ ಆತನ ಮೇಲಾಧಿಕಾರಿಗೆ ಸುದ್ದಿ ಹೋಗ್ತದೆ. ಹೀಗೆ ಕಾರಕೂನನ್ನು ಕಪಾಳಕ್ಕೆ ಹೊಡೆದು ಹಲಗಲಿ ಬೇಡರು ಅವನನ್ನು ಕೊಂದು ಹಾಕಿದ್ದಾರೆ ಅನ್ನೋ ಒಂದು ಸುದ್ದಿ ಅವ್ರಿಗೆ ಗೊತ್ತಾಗತ್ತೆ. ಈ ಸುದ್ದಿ ಕೇಳಿದ ತಕ್ಷಣ ಸಿಟ್ಟಲ್ಲಿ ಮುಂಗೈ ಕಟ್ಟನೆ ಕಡ್ಕೊಂಡ, ಹುಕುಮ ಕೊಟ್ಟ ಸಾಹೇಬಗ. ನೋಡಿ, ಆ ಸಾಹೇಬ ಅವನು ಅವನಿಗೆ ಏನೋ ಭಾರತೀಯರು ನಮ್ಮ ಬ್ರಿಟಿಷರ ಮೇಲೆ ಕೈ ಮಾಡಿಕೊಂಡ್ರ, ನಮ್ಮನ್ನು ಬ್ರಿಟಿಷರನ್ನ ಕೊಂದು ಹಾಕ್ಬಿಟ್ರ ಅಂತೇಳಿ ಅವನಿಗೆ ಸಿಟ್ಟು ಬಂದು ಮುಂಗೈಯನ್ನು ಕಟ್ಟನೆ ಕಡ್ಕೊಂಡು ಕಚ್ಕೊಂಡು ಕೋಪ ಬರ್ಸ್ಕೊಂಡು ಅವನೇನು ಮಾಡ್ತಾನಂದರೆ ಮತ್ತೆ ಅವನೊಂದು ಹುಕುಮವನ್ನು, ಒಂದೊಂದು ಆದೇಶವನ್ನು ಕೊಡ್ತಾನೆ, ಇನ್ನಷ್ಟು ಮಂದಿ ಹೋಗಿ ಹಲಗಲಿಗೆ ಅಂಥೇಳಿ. ಕುದುರೆ ಮಂದಿ ಕೂಡಿ ಮುಟ್ಟಿತ್ತು ಹಲಗಲಿ ತಳದ ಮ್ಯಾಗ. ತಕ್ಷಣ ಆಮೇಲೆ ಕುದುರೆಗಳ ಮೇಲೆ ಸೈನಿಕರು ಮತ್ತಷ್ಟು ಸೈನ್ಯ ದಂಡು ಆ ಹಲಗಲಿ ಅನ್ನೋ ಒಂದು ಗ್ರಾಮಕ್ಕೆ ಬಂದು ಸೇರ್ತಾರೆ. ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರಿನ ಸಿಡಿಲು ಸಿಡಿದ ಹಾಂಗ. ಯಾವಾಗ ಬ್ರಿಟಿಷರು ಬಂದು ಅಲ್ಲಿ ಸೇರ್ತಾರೋ ಇಡೀ ಆ ಒಂದು ಹಲಗಲಿ ಗ್ರಾಮದ ಸುತ್ತಲೂ ಕೂಡ ಆವಾಗ ಒಳಗಿನ ಮಂದಿ, ಒಳಗಿನ ಮಂದಿ ಅಂತಂದರೆ ಹಲಗಲಿ ಬೇಡರು, ಆ ಒಳಗಿನ ಮಂದಿ ಗುಂಡು ಹೊಡೀತಾರೆ ಬ್ರಿಟಿಷರ ಮೇಲೆ. ಯಾವ ರೀತಿ ಮುಂಗಾರಿನ ಸಿಡಿಲು ಸಿಡಿದ ಹಾಂಗ. ಇದು ಉಪಮಾಲಂಕಾರಕ್ಕೆ ಉದಾಹರಣೆ ಆಗ್ತದೆ. ಆ ಮುಂಗಾರಿನ ಸಿಡಿಲು ಹೇಗೆ ಸಿಡಿತದೋ ಹಾಗೆ ಆ ಬ್ರಿಟಿಷರಿಗೆ ಅವರು ಗುಂಡನ್ನು ಹೊಡಿತಾರೆ ಒಳಗಿನಿಂದ. ಹೊರಗಿನ ಮಂದಿ ಗುಂಡ ಹತ್ತಿ ಸರಿದು ನಿಂತರೋ ಹಿಡಿದು ದಂಗ. ಆ ಹೊರಗಿನ ಮಂದಿ ಕೂಡ ಸುತ್ತಲೂ ಕೂಡ ಬಂದೂಕನ್ನು ಸಿದ್ಧವಾಗಿಟ್ಕೊಂಡು ಅವರು ಕೂಡ ನಿಂತಾರೆ ಸರದಿಯಲ್ಲಿ. ದಂಗ ಅಂದರೆ ಅವರು ಕೂಡ ಯುದ್ಧಕ್ಕೆ ಸಿದ್ಧರಾಗ್ತಾರೆ. ಅವರ ಅವರನ್ನು ಒಳಗಿನ ಮಂದಿ ಹೆಚ್ಚಿಗಿರ್ತಾರೆ, ಇವರು ಕಡಿಮೆ ಇರ್ತಾರೆ ಬ್ರಿಟಿಷರ ಸೈನಿಕರು. ಆವಾಗ ಅವರ ಒಂದು ತೀವ್ರತೆಯನ್ನು ತಡೀಲಾರ್ದೆ ಇವ್ರು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಮತ್ತೆ ಒಂದು ಕಾಗದ ಬರೆದು ಕಳವ್ಯಾರೆ ಬೇಗ ದಂಡು ಬರಲಿ ಅಂತ ಹಿಂಗ ಬ್ರಿಟಿಷರು ಒಂದು ಕಾಗದವನ್ನು ಬರೆದು ಕಳಿಸ್ತಾರೆ. ಇಲ್ಲಿ ನಮ್ಮನ್ನು ನಮಗೆ ನಿಯಂತ್ರಣ ಮಾಡೋಕ್ಕಾಗ್ತಾ ಇಲ್ಲ, ಬೇಡರ ಒಂದು ತೀವ್ರತೆ, ಗುಂಡಿನ ದಾಳಿ ಹೆಚ್ಚಾಗ್ತಾ ಇದೆ, ಇನ್ನಷ್ಟು ನಮಗೆ ಮಂದಿ ಬೇಕು, ಅದನ್ನು ಕಳಿಸ್ಕೊಡಿ ಅಂತ ಹೇಳಿ ಅವರು ಕಾಗದವನ್ನು ಬರೆದು ಕಳುವ್ಯಾರೆ. ಕಳುವ್ಯಾರೆ ಅಂದರೆ ಕಳುಹಿಸಿದ್ದಾರೆ. ಕಳಿಸಿದಾಗ ಮತ್ತೆ ಏನಕ್ಕೆ ಈಗ ದಂಡು ಇನ್ನಷ್ಟು ಬರಬೇಕು ಅಂತ ಹೇಳಿ ದಂಡ ಬಂದಿತು ತಯಾರಾಗಿ ಜಲದ ಮಾಡಿ ಹಲಗಲಿಗೆ. ಆ ಕಾಗದ ತಲುಪಿದ ತಕ್ಷಣ ಮತ್ತೆ ತೀವ್ರವಾಗಿ ಬಹಳ ಬೇಗ ಅಲ್ಲಿಂದ ಈ ಹಲಗಲಿಗೆ ಮತ್ತಷ್ಟು ದಂಡು ಸೈನ್ಯ, ಬ್ರಿಟಿಷರ ಸೈನಿಕರು ಮತ್ತಷ್ಟು ಜನ ಇಲ್ಲಿಗೆ ಬಂದು ಹಾಜರಾಗ್ತಾರೆ ಹಲಗಲಿ ಗ್ರಾಮದ ಹತ್ರ.
ಹೇಗೆ ಅಂತಂದರೆ, ಬೆನ್ನ ಬೆನ್ನ ಹತ್ತಿ ತಿರು ತಿರುವಿ ಕಡಿದರು ಏನು ಉಳಿಯದ ಹಂಗ, ನಡುವೆ ಹಾಕ್ಕೊಂಡು ಹೊಡೆದರ ಗುಂಡ ಕರುಣ ಇಲ್ಲದ ಹಂಗ. ಬ್ರಿಟಿಷರು ಯಾವ ರೀತಿ ಹೊಡಿತಾರೆ ಹಲಗಲಿ ಬೇಡ್ರಂದ್ರೆ, ಬೆನ್ನು ಬೆನ್ನು ಹಿಂದೆ ಅಟ್ಟಾಡಿಸ್ಕೊಂಡು ಹೋಗ್ತಾರೆ, ಹಿಂದೆ ಓಡಿಸ್ಕೊಂಡು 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 ಹೋಗಿ ತಿರು ತಿರುವಿ ಕಡಿದರು, ಮತ್ತೆ ಮತ್ತೆ ತಿರುಗಿ ತಿರುಗಿ ಕತ್ತಿಯಿಂದ ಕಡಿತಾರೆ. ಹಲಗಲಿ ಬೇಡರು ಏನು ಕೂಡ ಸುಮ್ಮನೆ ಇಲ್ಲ, ಇವರು ಕೂಡ ಬ್ರಿಟಿಷರನ್ನು ಹೊಡಿತಾರೆ. ಏನು ಉಳಿಯದ ಹಂಗ, ಏನು ಉಳಿಯದ ಹೊಡಿತಾರೆ. ನಡುವೆ ಹಾಕ್ಕೊಂಡು ಹೊಡೆದರ ಗುಂಡ ಕರುಣ ಇಲ್ಲದ ಹಂಗ. ಸುತ್ತಲೂ ಕೂಡ ಸುತ್ತುವರೆದ ಮಧ್ಯದಲ್ಲಿ ಹಾಕ್ಕೊಂಡು ಅವ್ರ ಮೇಲೆ ಗುಂಡನ್ನು, ಬಾಂಬ್ನ ದಾಲ್ ಏನು ಬಂದೂಕಿನಿಂದ ಗುಂಡನ್ನು ಹಾರಿಸ್ತಾರೆ. ಒಂಚೂರು ಕೂಡ ಕರುಣೆಯನ್ನು ತೋರಿಸೋದಿಲ್ಲ. ಚಟೇಕಾರರು ಚೌಕಿ ಮಾಡುತ್ತಾ ನಡೆದರು ಹೇಳದೆ ಗುಡದಾಗ. ಆ ಚಟೇಕಾರರು ಅಂದರೆ ಆಂಗ್ಲೋ ಇಂಡಿಯನ್ಸ್, ಆಂಗ್ಲೋ ಇಂಡಿಯನ್ನರ್ ಅಂತ ಹೇಳ್ತೀವಿ. ಇವರು ಏನು ಚೌಕಿ ಮಾಡುತ್ತಾ ನಡೆದರು ಹೇಳದೆ ಗುಡದಾಗ ಅವ್ರಿಗೆ ಭಯ ಪಟ್ಕೊಂಡ್ಬಿಟ್ಟು ಅವರು ಓಡೋಗಿ ಅಡುಗೆ ಕುತ್ಕೊಂಡ್ಬಿಡ್ತಾರೆ. ಅದಾದ ನಂತರ ಅಗಸಿಗೆ ಬಂದು ಹೆಬಲಾಕ ಸಾಬ ಹೇಳ್ತಾನ ಬುದ್ಧಿ ಮಾತು. ಹೆಬಲಾಕನವನು ಬ್ರಿಟಿಷ್ ಅಧಿಕಾರಿ ಬಂದು ಒಂದು ಬುದ್ಧಿ ಮಾತು ಹೇಳ್ತಾನೆ. ಅಗಸಿಗೆ ಬಂದು, ಅಗಸಿ ಅಂದರೆ ಹೆಬ್ಬಾಗಿಲು ಅಂತೇಳಿ, ಊರಿನ ಹೆಬ್ಬಾಗಿಲಿಗೆ ಬಂದು ಬುದ್ಧಿ ಮಾತನ್ನು ಹೇಳ್ತಾನೆ. ಏನು ಕೊಡ್ತೀವಿ ಕಬುಲ, ಹೇಳರಿ ಮಾತಾ, ಹೋಗಬೇಡರಿ ಸತ್ತ. ನಾವು ನಿಮಗೆ ಒಂದು ಮಾತನ್ನು ಹೇಳ್ತಾ ಇದ್ದೀವಿ, ಕೊಡ್ತೀವಿ ಕಬುಲ, ನಿಮಗೆ ಬೇಕಾದೆಲ್ಲವೂ ಕೂಡ ನಾವು ನಿಮಗೆ ಸ ಕೊಡ್ತೀವಿ, ಹೋಗಬೇಡರಿ ಸತ್ತ, ಯಾಕೆ ಸುಮ್ಮನೆ ಸತ್ತು ಹೋಗ್ತೀರಾ, ನಮಗೆ ನೀವು ನಿಮ್ಮ ಬಳಿ ಇರುವಂಥ ಶಸ್ತ್ರಾಸ್ತ್ರವನ್ನು ಒಪ್ಪಿಸಿಬಿಡಿ ಅಂತ ಹೇಳಿದಾಗ ಹನುಮ ಮಾತಿಗೆ ನಂಬಿಕೆ ಸಾಲದೆ ಹನುಮ ಬಂದನು ಮುಂದಿತ್ತ. ಅವನು ಹೇಳುವಂಥ ಮಾತಿಗೆ ನಂಬಿಕೆಯನ್ನು ಸಾಲದೆ ಇವರು ವಿಶ್ವಾಸ ದ್ರೋಹರು, ನಂಬಿಕೆ ದ್ರೋಹ ಮಾಡ್ತಾರೆ. ಅವನು ನಿಮ್ಮ ಮೇಲೆ, ನಿಮ್ಮ ಮಾತಿನ ಮೇಲೆ ನಮಗೆ ನಂಬಿಕೆ ಇಲ್ಲ, ಅದು ನಂಬಿಕೆ ಸಾಲದೆ ಹನುಮ ಬಂದು ಮುಂದೆ ಬರ್ತಾನೆ, ನಾವು ಯಾವುದೇ ಕಾರಣಕ್ಕೂ ಅವನ ಮಾತನ್ನು ಒಪ್ಪಬಾರ್ದು ಅಂಥೇಳಿ. ಜಡಗ ಹೇಳ್ತಾನೋ ಹೊಡೀರಿ ಇವರ ಪೂರ ಘಾತಕರ. ಜಡಗ ಬಂದು ಮುಂದೆ ಹೇಳ್ತಾನೆ, ಇವರ ಹೇಳುವಂಥ ಮಾತುಗಳು ನಮಗೆ ವಿಶ್ವಾಸ ದ್ರೋಹವನ್ನು ಮಾಡುವಂಥವ್ರು, ಘಾತಕ ಕೆಲಸ ಮಾಡುವಂಥವ್ರು, ಹೊಡೀರಿ ಜಗಳ, ಜಗಳ ಮಾಡೇ ಹೊರತು ನಾವು ಯಾವುದೇ ಕಾರಣಕ್ಕೂ ಆಯುಧಗಳನ್ನು ಕೊಡುವುದಿಲ್ಲ ಅಂತ ಹೇಳಿ ಜಡಗ ಹೇಳ್ತಾನೆ. ವಿಶ್ವಾಸ ಘಾತಕರ ಘಾತಕ ಮಾಡಿದರಿವರ ನಂಬಿಗಿಲ್ಲ ನಮಗೆ ನಂಬಿಗಿಲ್ಲ ನಮಗ ಪಿತೂರ. ನೋಡಿ, ಇವರು ಇಸವಾಸ, ನೋಡಿ ಇಲ್ಲಿ ಗ್ರಾಮ್ಯ ಭಾಷೆ ಮತ್ತು ಗ್ರಾಂಥಿಕ ಭಾಷೆ, ಇಸವಾಸ ವಿಶ್ವಾಸ, ಇವರು ವಿಶ್ವಾಸ ಘಾತಕರು, ಘಾತಕ ಕೆಲಸ ಮಾಡುವಂಥವ್ರು. ಹಾಗಾಗಿ ಇವರ ಮಾತಿನ ಮೇಲೆ ನಾನು ನಾವು ನಂಬಿಕೆಯನ್ನು ಇಡುವುದು ತಪ್ಪಾಗತ್ತೆ, ನಂಬ ನಂಬಿಕೆ ಇಡಬಾರದು. ಇವರು ನಮಗೆ ಏನೋ ಪಿತೂರಿ ಮಾಡ್ತಾ ಇದ್ದಾರೆ, ಒಂದು ಸಂಚು ಮಾಡ್ತಾ ಇದ್ದಾರೆ, ಒಂದು ಉಪಾಯ ಮಾಡ್ತಾ ಇದ್ದಾರೆ, ನಮ್ಮನ್ನು ಯಾಮಾರಿಸ್ತಾ ಇದ್ದಾರೆ ಅಂತೇಳಿ ಜಡಗ ಹೇಳ್ತಾನೆ. ಮೋಸ ಮಾಡಿ ನಮ್ಮ ದೇಶ ಗೆದ್ದಿತ್ತಾರೋ ಮುಂದೆ ನಮಗ ಘೋರ.
ಇವರು ನಮ್ಮನ್ನು ಮೋಸ ಮಾಡಿ ಇಡೀ ನಮ್ಮ ದೇಶವನ್ನು ಗೆದ್ದು ಬಿಡ್ತಾರೆ. ಈಗಾಗಲೇ ಭಾಳಷ್ಟು ದೋಚಿಬಿಟ್ಟಿದ್ದಾರೆ, ಅನ್ಯಾಯಕ್ಕೊಳಗಾಗಿದೆ ನಾವು ಭಾರತೀಯರು. ಹಾಗಾಗಿ ಇವರ ಮಾತನ್ನು ನಾವು ಒಪ್ಪುವುದು ಬೇಡ. ನಮಗೆ ಇವರು ಪಿತೂರಿಯನ್ನು ಮಾಡ್ತಾ ಇದ್ದಾರೆ. ಮುಂದೆ ನಮಗೆ ಘೋರ, ಘೋರ ಅಂದರೆ ಆಪತ್ತು, ವಿಪತ್ತು ಬಂದು ಬರ್ತದೆ ನಮಗೆ. ಅಂದು ಹೊಡೆದಾನೋ ಒಂದು ಗುಂಡಿಗೆ ಆದ ಸಾಹೇಬನ ಟಾರ. ಅಂದು ಹೊಡೆದನ ಚಡಗ ಹೊಡಿತಾನೆ ಅವನು ಸಾಹೇಬನ. ಆ ಸಾಹೇಬನನ್ನು ಹೊಡೆದಾಗ ಅವನ ಸಾಹೇಬನ ಠಾರ ಅಂದರೆ ನಾಶ, ಅವನಲ್ಲಿ ಸತ್ತು ಹೋಗ್ಬಿಡ್ತಾನೆ. ಕಾರ ಸಾಹೇಬ ಬೆಂಕಿ ಚೂರಾದ. ಆ ಯಾವಾಗ ಹೆಬಲಾಕ್ ಸಾಹೇಬ ಸತ್ತು ಹೋಗ್ತಾನೋ ಆಗ ಅವನು ಕಾರ ಸಾಹೇಬ ಅವನ ಮೇಲಾಧಿಕಾರಿಗೆ ಬೆಂಕಿ ಚೂರಾದ. ಬೆಂಕಿ ಅಂದರೆ ಇಲ್ಲಿ ಕೋಪದ ಸಂಕೇತ. ಅವನು ಇನ್ನಷ್ಟು ಕೋಪಗೊಳ್ತಾನೆ. ಕೋಪಗೊಂಡ್ಬಿಟ್ಟು ಲೂಟಿ ಮಾಡೋಂತನು ಊರ ಎಲ್ಲವನ್ನು ಲೂಟಿ ಮಾಡಿಬಿಡಿ, ಎಲ್ಲವನ್ನು ದೋಚ್ಕೊಂಬಿಡಿ, ಸರ್ವನಾಶ ಮಾಡಿಬಿಡಿ ಅಂತೇಳಿ ಆತ ಒಂದು ಅನುಮತಿಯನ್ನು ಕೊಟ್ಟು ಬಿಡ್ತಾನೆ. ಆವಾಗ ಸಿಟ್ಟಲ್ಲೇ ಹೊಡೆದರೋ ಸಿಡಿಲು ಸಿಡಿದಾಂಗ ಗುಂಡು ಸುರಿದವ ಭರಪೂರ. ಬಹಳಷ್ಟು ಭರಪೂರಿತವಾಗಿ ಯಾವಾಗ ಇವರು ಹೊಡಿತಾರ ಸಿಟ್ಟಲ್ಲಿ, ಯಾವಾಗ ಸಿಡಿಲು ಸಿಡಿದಂಗ ಹಲಗಲಿಯ ಗ್ರಾಮದ ಮೇಲೆ ಗುಂಡನ್ನು ಸುರಿಸ್ತಾರೆ. ಸಿಡಿಲು ಸಿಡಿದಂಗ ಗುಂಡು ಸುರಿದವ ಭರಪೂರ, ಯಥೇಚ್ಛವಾಗಿ ಭರಪೂರ ಅಂದರೆ ನಿರಂತರವಾಗಿ ಆ ಹಲಗಲಿಯ ಮೇಲೆ ಗುಂಡಿನ ದಾಳಿಯನ್ನು ನಡೆಸ್ತಾರೆ. ಹನುಮ ಹೇಳತಾನ, ಗುಂಡು ಹೊಡೆದು ಕೆರ ಕೆಡವನಷ್ಟು ಬಾರ. ಹನುಮ ಹೇಳ್ತಾನೆ, ನಾವು ಏನಾದರೂ ಕೆಟ್ಟರೆ ಗುಂಡನ್ನು ಹೊಡೆದೇ ಕೆಟ್ಟದು, ಮಾಡಿ ಮಡಿದರೆ ಮಾಡಿಯೇ ಮಡಿಯುತ್ತೇವೆ, ಅಷ್ಟು ಸುಲಭವಾಗಿ ನಾವು ಸಾಯುವುದಿಲ್ಲ ಅಂಥೇಳಿ ಆತನು ಕೂಡ ಮುಂದೆ ಬರ್ತಾನೆ. ಮುನ್ನೂರು ಮಂದಿ ಮೈಮಾಗ ಬಂದ್ರೆ ಆಗ ನೋಡೋ ಜೋರ, ನಾನು ಒಬ್ಬ ಮುನ್ನೂರು ಮಂದಿಯನ್ನು ನಾನು ತಡೀತೀನಿ, ಆ ಮುನ್ನೂರು ಮಂದಿಯನ್ನು ಹೊಡಿತೀನಿ, ಆಗ ನೋಡು ನನ್ನ ಜೋರು ಎಷ್ಟಿದೆ ಅಂಥೇಳಿ ಹನುಮ ಬರ್ತಾನೆ. ಆಗ ಅಷ್ಟೇ ಅಲ್ಲ, ಹನುಮ ಅಷ್ಟೇ ಅಲ್ಲ, ಭೀಮನು ಎದುರಿಗೆ ನಿಂತ ಐನೂರು ಮಂದಿಗೆ, ಭೀಮ ಒಬ್ಬನೇ ಐನೂರು ಮಂದಿಗೆ. ಆ ಭೀಮ ಅನ್ನೋನು ನಮ್ಮ ಮಹಾಭಾರತದಲ್ಲಿ ಬರುವಂತಹ ಭೀಮ ಅಲ್ಲ, ಹಲಗಲಿಯಲ್ಲಿರುವಂಥ ಒಬ್ಬ ಬೇಡ. ಆ ಬೇಡ ನಾನು ಒಬ್ಬ ಐನೂರು ಮಂದಿಯನ್ನು ಎದುರಿಸ್ತೇನೆ ಅಂಥೇಳಿ ಆತ ನಿಂತ್ಕೊಳ್ತಾನೆ. ಬಾಲನು ಮಾಡಿದ ಕಸರತ್ತ, ಕಸರತ್ತು ಮಾಡ್ತಾನೆ ಬಾಲನು. ಆ ಯಾರನ್ನು ಹಲಗಲಿ ಬೇಡರನ್ನು ಹೊಡೆಯೋದ್ರಲ್ಲಿ ಕುದುರೆಯ ಕಡಿದು ಹತ್ತಿಪ್ಪತ್ತು ಕುದುರೆಗಳನ್ನು, ಕುದುರೆ ಮೇಲೆ ಬಂದಿದ್ರಲ್ವ ಹಲಗಲಿ ಬೇಡರು, ಆ ಕುದುರೆಯನ್ನು ಹತ್ತಿಪ್ಪತ್ತು ಕುದುರೆಗಳನ್ನು ಕಡ್ದಾಕ್ತಾನೆ ಬಾಲ. ರಾಮನ ಕಡಿತ ವಿಪರೀತ. ರಾಮನು ಕೂಡ ಆ ಬ್ರಿಟಿಷರನ್ನ ಹೊಡೆದು ಸಾಯಿಸ್ತಾ ಇರ್ತಾನೆ, ಕಡಿತಾ ಇರ್ತಾನೆ ವಿಪರೀತವಾಗಿ. ಕಾಲುವೆ ಹರಿತೋ ರಕ್ತ. ಹೇಗೆ ಅಂದರೆ ಹಲಗಲಿ ಬೇಡರು ಇಲ್ಲಿ ಸಾಯ್ತಾ ಇದ್ದಾರೆ, ಬ್ರಿಟಿಷರನ್ನು ಕೂಡ ಇವರು ಸಾಯಿಸ್ತಾ ಇದ್ದಾರೆ. ಹೀಗೆ ಅಲ್ಲಿ ರಕ್ತದ ಕಾಲುವೆ ಹರ್ಕೊಂಡು ಹೋಗ್ತದೆ. ಅಷ್ಟೊಂದು ಘೋರವಾದಂಥ ಒಂದು ಯುದ್ಧ ಆಗ್ತದೆ ಹಲಗಲಿ ಬೇಡರು ಮತ್ತು ಬ್ರಿಟಿಷರ ನಡುವೆ.
ಸಾವಿರ ಆಳಿಗೆ ಒಬ್ಬ ಕೂಗ್ತಾನೋ, ಒಬ್ಬರು ಸಾವಿರ ಆಳು ಸಾವಿರ ಮಂದಿಗೆ ಒಬ್ಬೊಬ್ಬ ನಿಂತ್ಕೊಳ್ಳೋಣ, ಏನೇ ಆದರೂ ಕೂಡ ನಮ್ಮ ಶಸ್ತ್ರಾಸ್ತ್ರಗಳನ್ನ ಕೊಡೋದು ಬೇಡ ಅಂಥೇಳಿ ಹಲಗಲಿ ಬೇಡರು ಎಲ್ಲರೂ ಕೂಡ ಅವರ ವಿರುದ್ಧ ನಿಂತಾರೆ. ಕಡಿ ಕಡೀರಿ ಅಂತ ಮತ್ತ ಕಡೀರಿ ಕಡೀರಿ ಸಾಯೋಣ, ಬೇಕಾದರೆ ದೇಶಕ್ಕೆ ಪ್ರಾಣ ಕೊಡೋಣ ಅಂತೇಳಿ ಅವರ ವಿರುದ್ಧ ಹೋರಾಡ್ತಾ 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 ನಾಲ್ಕು ಮಂದಿ ಹಿಂಗ ಕಡಿದು ಸತ್ತರೋ ಹಲಗಲಿ ಬಂಟರನ್ನು. ಜನಕ ಜನಕ್ಕೋಸ್ಕರ ಈ ಹಲಗಲಿ ಬಂಟರು ಸೈನಿಕರು ಕಡಿದು ಕಡಿದು ಕೊನೆಗೆ ತಾವು ಕೂಡ ಅಲ್ಲಿ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡ್ತಾರೆ ಈ ಜನರಿಗೋಸ್ಕರ, ಭಾರತಾಂಬೆಯ ಜನರಿಗೋಸ್ಕರ. ಹೀಗೆ ಅವರು ಹಲಗಲಿ ಬೇಡರು ತಮ್ಮ ದೇಶಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಆ ಹಲಗಲಿಯನ್ನು ನಾಲ್ಕು ಜನ ಸತ್ತ ಮೇಲೆ ಏನು ಮಾಡ್ತಾರೆ ನೋಡಿ, ಎಲ್ಲವನ್ನು ನಾಶ ಮಾಡಿದ ಮೇಲೆ ಬ್ರಿಟಿಷರು ತಮ್ಮ ಅಮಾನವೀಯವಾದಂತಹ ಕ್ರೌರ್ಯವನ್ನು ತೋರಿಸುವಂಥ ಒಂದು ಘಟನೆ ನಡೀತದೆ. ಕೊಡಲಿ ಕೋರೆ ಕುಡ ಕಬ್ಬಿಣ, ಮೊಸರು ಬೆಣ್ಣಿ ಹಾಲ, ಉಪ್ಪು ಎಣ್ಣೆ ಅರಿಶಿನ ಜೀರಿಗೆ, ಅಕ್ಕಿ ಸಕ್ಕರೆ ಬೆಲ್ಲ, ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸುಕಲ್ಲ, ಹಾಳಾಗಿ ಹೋಯಿತು ಹತ್ತು ವರ್ಣಿಸಿ ಹೇಳಲಿ ನಾನೆಷ್ಟ. ಎಲ್ಲರನ್ನೂ ನಾಶ ಮಾಡಿದ್ಮೇಲೆ ಆ ಬೇಡರು ಬಳಸ್ತಾ ಇದ್ದಂತಹ ಶಸ್ತ್ರಗಳು ಮತ್ತು ಕೃಷಿ ಪರಿಕರಗಳು, ಹಾಗೆಯೇ ದಿನನಿತ್ಯದಲ್ಲಿ ಬಳಕೆ ಮಾಡುವಂತಹ ದಿನಸಿ ಪದಾರ್ಥಗಳು, ಊಟಕ್ಕೆ ಬಳಸುವಂಥದ್ದು, ಮತ್ತು ಒಬ್ಬ ಹೆಣ್ಣಿನ ಕೊರಳಲ್ಲಿರುವಂತಹ ಮಂಗಳಸೂತ್ರ, ತಿನ್ನುವ ತಟ್ಟೆ, ಚೊಂಬು ಎಲ್ಲವನ್ನು ದೋಚ್ಕೊಂಡು ಹೋಗ್ತಾರೆ. ಕೊಡಲಿ, ಕೋರೆ, ಕೋರೆ ಅಂತಂದರೆ ಕುಡುಗೋಲು, ಕುಡ, ಕುಡ ಅಂದರೆ ನೇಗಿಲು, ಕಬ್ಬಿಣದಿಂದ ಮಾಡಿರುವಂತಹ ವಸ್ತುಗಳು, ಮೊಸರು, ತಿನ್ನುವಂತಹ ಮೊಸರು, ಬೆಣ್ಣೆ, ಹಾಲು, ಉಪ್ಪು, ಎಣ್ಣೆ, ಅರಿಶಿನ, ಜೀರಿಗೆ, ಅಕ್ಕಿ ಮತ್ತು ಸಕ್ಕರೆ, ಬೆಲ್ಲ, ಇವೆಲ್ಲವನ್ನು ತಿನ್ನುವ ಪದಾರ್ಥಗಳನ್ನು ಕೂಡ ದೋಚ್ಕೊಂಡು ಹೋಗ್ತಾರೆ. ಗಂಗಳ, ಗಂಗಳ ಅಂದರೆ ಊಟದ ತಟ್ಟೆ, ತಟ್ ಊಟ ಮಾಡುವಂಥ ತಟ್ಟೆ. ಚರಗಿ ಅಂದರೆ ಬಿಂದಿಗೆ, ಚಂಬು ಅಂತೇಳಿ, ತಟ್ಟೆ ಮತ್ತು ಬಿಂದಿಗೆ. ಅಷ್ಟೇ ಅಲ್ಲ, ಮಂಗಳಸೂತ್ರ ಹೋದವು, ಬೀಸುಕಲ್ಲ, ಕೊನೆಗೆ ಈ ರಾಗಿ ಬೀಸುವಂಥ ಕಲ್ಲನ್ನು ಕೂಡ ಬಿಡಲಿಲ್ಲ ಬ್ರಿಟಿಷರು. ಹಾಳಾಗಿ ಹೋಯಿತು, ಎಲ್ಲವೂ ಕೂಡ ಹಾಳಾಗಿ ಹೋಯಿತು. ಹತ್ತು ಹತ್ತು ವರ್ಣಿಸಿ ಹೇಳದೆ ಕಂಡಷ್ಟು ಹೇಳಲಿ ನಾನೆಷ್ಟ. ನನಗೆ ಈ ಜನ ಬ ಲಾವಣಿಕಾರರು ಈ ಬೇಡರ ಬಗ್ಗೆ ಹೇಳ್ತಾ ಇರಬೇಕಾದ್ರೆ ಲಾವಣಿಕಾರ ಅವನಿಗೆ ಅಳು ಬರ್ತದೆ ಅಂತೆ. ಇನ್ನೆಷ್ಟು ನಾನು ಹೇಳಲಿ, ನನಗೆ ಅಳು ಬರ್ತಾ ಇದೆ. ಸಿಕ್ಕದ್ದು ತಗೊಂಡು ಸರದಾ ನಿಂತರೋ ಊರಿಗೆ ಕೊಳ್ಳಿ ಕೊಟ್ಟ. ಏನೇನು ಸಿಗ್ತಾರೋ ಅವೆಲ್ಲವನ್ನು ತಗೊಂಡು ಆ ಹಲಗಲಿಗೆ ಕೊಳ್ಳಿ ಕೊಟ್ಬಿಡ್ತಾರೆ. ಕೊಳ್ಳಿ ಅಂದರೆ ಬೆಂಕಿ. ಆ ಬೆಂಕಿಯನ್ನು ಕೊಟ್ಬಿಟ್ಟು ನಿನ್ ಅಲ್ಲಿ ನಿಂತ್ಕೊಳ್ತಾರೆ. ಬೂದಿ ಮಾಡ್ಯಾರು ಹಲಗಲಿ ಸುಟ್ಟು ಗುರುತುಳಿಯಲಿಲ್ಲ ಎಲ್ಲಷ್ಟು. ಆ ಇಡೀ ಗುಡಿಸಲಲ್ಲಿ ಹೊಂದಿರುವಂತಹ ಈ ಹಲಗಲಿ ಗ್ರಾಮವನ್ನು ಒಂದು ಚೂರು ಕೂಡ ಉಳಿಯೋದಿಲ್ಲ, ಹಾಗೆ ಬೂದಿ ಮಾಡಿಬಿಡ್ತಾರೆ. ಗುರುತು ಉಳಿಯಲಿಲ್ಲ, ಎಳ್ಳಷ್ಟು ಎಳ್ಳಷ್ಟು ಕೂಡ ಗುರುತು ಸಿಗೋದಿಲ್ಲ. ಇಡೀ ಬೇಡರನ್ನ ಕೊಂದು ಹಾಕ್ಬಿಟ್ಟು ಗುಡಿಸಲಿಗೆ ಬೆಂಕಿ ಹಚ್ಬಿಟ್ಟು ಬೂದಿ ಮಾಡಿಬಿಡ್ತಾರೆ. ಇದೇನಾ ಹಲಗಲಿ ಅಂತ ಕೂಡ ನಾವು ಗುರುತಿಸೋದಕ್ಕಾಗೋದಿಲ್ಲ. ಆ ರೀತಿ ಮಾಡ್ತಾರೆ ಹಲಗಲಿಯನ್ನು.
ಕಾಣದೇ ಹೋಯಿತು ಕೆಟ್ಟು ವರ್ಣಿಸಿ ಹೇಳದೆ ಕಂಡಷ್ಟು. ಯಾವುದು ಕಾಣಲಿಲ್ಲ, ಕೆಟ್ಟು ವರ್ಣಿಸಿದೆ ಹೇಳಿದೆ ಕಂಡಷ್ಟು. ಏನನ್ನು ಕಂಡಿದೆಯೋ ನನಗೆ ಅಷ್ಟನ್ನು ನಾನು ಹೇಳೋದಕ್ಕೆ ಸಾಧ್ಯ ಆಯಿತು. ಆ ಕುರ್ತಕೋಟಿ ಕಲ್ಮೇಶನ ದಯದಿಂದ ಹಾಡಿದ ನನ್ನ ಜನಕ. ಲಾವಣಿಕಾರ ಆ ಕುರ್ತಕೋಟಿ ಕಲ್ಮೇಶನನ್ನು ಇಲ್ಲಿ ನೆನಪು ಮಾಡ್ಕೊಳ್ತಾನೆ. ಆತನ ದಯದಿಂದ ನನಗೆ ಗೊತ್ತಿದ್ದಷ್ಟು ವರ್ಣನೆ ಮಾಡಿ ಹೇಳಿದೆ ಕಂಡಷ್ಟು, ಇನ್ನೆಷ್ಟು ಅಂತ ಹೇಳಲಿ ಅಂತೇಳಿ ಆತನೂ ಕೂಡ ನೋವನ್ನು ಪಡ್ತಾನೆ ಕಿರ್ ಲಾವಣಿಕಾರ. ಹೀಗೆ ಹಲಗಲಿ ಬೇಡರು ತಮ್ಮ ಪ್ರಾಣಗಳನ್ನು ತ್ಯಾಗ ಮಾಡ್ತಾರೆ ದೇಶಕ್ಕೋಸ್ಕರ. ಅವರಲ್ಲಿರುವಂಥ ದೇಶ ತ್ಯಾಗ ಎಂಥದ್ದು, ದೇಶ ಪ್ರೇಮ ಎಂಥದ್ದು, ಮತ್ತು ಬ್ರಿಟಿಷರಲ್ಲಿ ಎಂತಹ ಕ್ರೌರ್ಯ ಇತ್ತು, ಎಂಥ ಅಮಾನವೀಯ ಒಂದು ಘಟನೆಗಳು ನಡೀತಾ ಇದ್ವು ಎಂಬುದಕ್ಕೆ ಇದು ಒಂದು ಸಾಕ್ಷಿಯಾಗಿರುವಂಥ ಒಂದು ಲಾವಣಿ ಪದ್ಯ ಇದು ಹಲಗಲಿ ಬೇಡರು. ಒಟ್ಟಾರೆಯಾಗಿ ಇದರ ಸ ಮೌಲ್ಯ ನಾವು ಯಾವ ರೀತಿ ತಿಳ್ಕೊಳ್ಬಹುದು ಅಂತಂದರೆ, ಇಲ್ಲಿ ಹಲಗಲಿ ಬೇಡರನ್ನು ನಾವು ಅವರಿಂದ ನಾವು ಯಾವ ಎಂತಹ ಮೌಲ್ಯವನ್ನು ತೆಗೆದುಕೊಳ್ಳಬಹುದು ಅಂದರೆ, ಹಲಗಲಿ ಬೇಡರು ಅವರು ಅನಕ್ಷರಸ್ಥರಾಗಿದ್ದರೂ ಕೂಡ, ಯಾವುದೇ ಓದು ಬರಹ ಇಲ್ಲ ಅಂದರೂ ಕೂಡ ಸ್ವಾಭಿಮಾನಿಗಳಾಗಿದ್ದರು. ಮತ್ತು ಬ್ರಿಟಿಷರ ಒಂದು ಯಾವುದೇ ನಿಯಮಗಳಿಗೆ ಮತ್ತು ಅವರ ಕಾಯ್ದೆಗಳಿಗೆ ಬೆದರ್ತಾ ಇರಲಿಲ್ಲ, ಹೆದರ್ತಾ ಇರಲಿಲ್ಲ. ಅವರ ವಿರುದ್ಧ ಹೋರಾಟ ಮಾಡಿ ತಮ್ಮ ಪ್ರಾಣವನ್ನು ಕೂಡ ಕೊಡೋದಕ್ಕೆ ತ್ಯಾಗ ಮಾಡಿದ್ರು, ಸಿದ್ಧ ಆದರು. ಹಾಗೆ ಈ ದೇಶಕ್ಕೆ ಆಪತ್ತು ಬಂದಾಗ ನಾವು ಕೂಡ ಏನಾದರೂ ಒಂದು ನಮ್ಮಲ್ಲಿ ಆದಷ್ಟು ಒಂದು ಸಣ್ಣದೊಂದು ಸಹಾಯ ಮಾಡೋದಕ್ಕೆ ನಾವು ಕೂಡ ನಿಲ್ಲಬೇಕು. ಮತ್ತು ದೇಶಕ್ಕಾಗಿ ಎಂತಹ ಆಪತ್ತು ಬಂದರೂ ಕೂಡ ಅಂತಹ ಸಂದರ್ಭ ನಾನು ಇದ್ದೀನಿ ಎಂಬುದನ್ನು ತೋರಿಸ್ಕೊಳ್ಬೇಕು. ಅಂತಹ ಒಂದು ದೇಶ ಪ್ರೇಮವನ್ನು ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಹಾಗೆಯೇ ಬ್ರಿಟಿಷರ ಕ್ರೂರ ಎಂತಹದ್ದು, ಆ ರೀತಿ ಕ್ರೌರ್ಯಕ್ಕೆ ನಾವು ತುತ್ತಾಗಬಾರ್ದು. ಕ್ರೌರ್ಯಕ್ಕೆ ನಾವು ಆ ಕ್ರೌರ್ಯವನ್ನು ನಮ್ಮಲ್ಲಿ ಬೆಳೆಸ್ಕೊಳ್ಬಾರ್ದು. ನಮ್ಮಲ್ಲಿ ಕೂಡ ಮಾನವೀಯ ಗುಣಗಳು ಇರಬೇಕು ಎಂಬುದನ್ನು ನಾವು ಈ ಒಂದು ಪ ಪದ್ಯದಿಂದ ನಾವು ಅಂತಹ ಮೌಲ್ಯಗಳನ್ನು ಕಲಿಯೋದಕ್ಕೆ ಸಾಧ್ಯ ಆಗತ್ತೆ. ಈ ಪದ್ಯ ತಮಗೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ, ತಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಪದ್ಯ ಇಷ್ಟವಾದಲ್ಲಿ ಒಂದು ಲೈಕನ್ನು ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕೊನೆಯವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.